Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ದೇವರ ಶಬ್ದ ನಮಗೆ ಕೇಳುತ್ತಾ ಇಲ್ಲ ದೇವರು ನಮ್ಮನ್ನು ಕರೀತಾರ, ಇಲ್ಲ ದೇವರು ನಮ್ಮನ್ನು ಅನುದಿನವೂ ಆತನ ಮಾತಿನಿಂದ ನಮ್ಮನ್ನು ಸ್ಪರ್ಶಿಸ್ತಾರ ಎಂಬುದು ನಾವು ನೋಡೋದಾದರೆ ಖಂಡಿತವಾಗ್ಲೂ ಹೇಳ್ತಾನೆ, ದೇವರ ಆತ್ಮನು ಅನುದಿನವೂ ನಮ್ಮ ಬಳಿಯಲ್ಲಿದ್ದು ನಮ್ಮನ್ನು ನೋಡುತ್ತಾ ನಮ್ಮನ್ನು ನಡೆಸುವ ಮತ್ತು ನಾವು ನಡೆಯುವಂಥ ಮಾರ್ಗಕ್ಕೆ ಬೇಕಾಗಿರುವಷ್ಟು ಜ್ಞಾನವನ್ನು ಕೊಡುವಾತನು. ನಾವಿಲ್ಲಿ ಪ್ರಕಟಣೆಗಳಲ್ಲಿ ನೋಡುತ್ತೇವೆ. ಪ್ರಕಟಣೆಗಳಲ್ಲಿ 3ನೇ ಅಧ್ಯಾಯದಲ್ಲಿ 20ನೇ ವಚನ ಈ ರೀತಿಯಾಗಿ ಹೇಳುತ್ತದೆ: ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು. ಆಮೇನ್, ಹಾಲೆಲೂಯ. ಯೇಸು ಕ್ರಿಸ್ತನು ನಮ್ಮ ಹೃದಯದ ಒಳಗಡೆ, ಅಂದರೆ ಬಾಗಿಲು ಎಂಬುದು ನಾವು ನೋಡೋದಾದರೆ ಹೃದಯದ ಬಾಗಿಲು ತಟ್ಟುತ್ತಾ ಇರ್ತಾರಂತೆ ಪ್ರತಿನಿತ್ಯ. ನಾವು ಒಳ್ಳೇದು ಮಾಡುವಾಗ, ಇಲ್ಲ ಅಂದರೆ ನಾವು ಏನಾದರೂ ದಾರಿ ತಪ್ಪಿ ನಡೆಯುವಾಗ ಅನೇಕ ಸರಿ ನಮ್ಮ ಹೃದಯದ ಬಾಗಿಲ ಬಳಿಯಲ್ಲಿ ಬಂದು ನಾನಿದ್ದೇನೆ ಎಂಬುದು ತಟ್ಟುತ್ತಾ ಇರ್ತಾರೆ. ಆದರೆ ಆತನ ಶಬ್ದವನ್ನು ಕೇಳಿ ನಾವು ಹೃದಯದ ಬಾಗಿಲನ್ನು ತೆರೆಯುವಾಗ ಆತನು ನಮ್ಮ ಸಂಗಡ ಬಂದು ಕೂತು ಅವರು ಊಟ ಮಾಡಿ ನಮಗೂ ಊಟ ಮಾಡಿಸುವವರ ಆಗಿರುತ್ತಾರೆ. ಅಂದರೆ ಊಟ ಅಂದರೆ ನಮಗಿರುವಂಥ ಹೃದಯದಲ್ಲಿರುವಂಥ ಎಲ್ಲ ಕಷ್ಟ, ದುಃಖ, ವೇದನೆಗಳನ್ನು ತೆಗೆದಾಕಿ ಆತನ ಶಬ್ದಕ್ಕೆ ನಾವು ಕಿವಿಗೊಡುವಾಗಲೇ ನಮ್ಮ ಹೃದಯಕ್ಕೆ ಪ್ರವೇಶಿಸಿದಂಥ ದೇವರು ಆ ಹೃದಯವು ಏನು ಬೇಕೋ ದೇವರಿಗೆ ಆ ರೀತಿ ತುಂಬಿಸುವ ಆತನು. ಹೌದು ಪ್ರಿಯರೇ, ದೇವರ ಶಬ್ದವನ್ನು ಕೇಳೋಣ, ಹೃದಯದ ಬಾಗಿಲನ್ನು ತೆರೆಯೋಣ, ದೇವರನ್ನು ಅಂಗೀಕರಿಸೋಣ, ದೇವರ ಜೊತೆಯಲ್ಲಿ ನಡೆಯೋರಾಗಿರೋಣ. ಈ ವಾಗ್ದಾನಗಳನ್ನು ಕೇಳುವಂಥ ನಿಮ್ಮೆಲ್ಲರಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.